ಹೆಲೋ ಫ್ರೆಂಡ್ಸ್ ಒನ್ಸ್ ಅಗೇನ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಟುಡೇ ವಿ ಆರ್ ಗೋಯಿಂಗ್ ಟು ಸಾಲ್ವ್ ದ ಕ್ವಶನ್ ಆನ್ಸರ್ಸ್ ಫ್ರಮ್ ದ ಸಿಕ್ಸ್ತ್ ಸೋಷಿಯಲ್ ಸೈನ್ಸ್ ಅವರ್ ಪ್ರೈಡ್ ಅವರ್ ಸ್ಟೇಟ್ ಕರ್ನಾಟಕ ಆ್ಯಂಡ್ ದ ಕಲಬುರ್ಗಿ ಡಿವಿಷನ್ ಫ್ರೆಂಡ್ಸ್ ಈ ದಿನ ನಾವು ಆರನೇ ತರಗತಿಯ ಸಮಾಜ ವಿಜ್ಞಾನ ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕ ಕಲಬುರ್ಗಿ ವಿಭಾಗದ ಪ್ರಶ್ನೋತ್ತರಗಳನ್ನು ನೋಡೋಣ ದ ಫಸ್ಟ್ ಕ್ವಶನ್ ಈಸ್ ಇನ್ ವಿಚ್ ಇಯರ್ ನಿಜಾಮ್ಸ್ ಪ್ರಾವಿನ್ಸ್ ವಾಸ್ ಮರ್ಸ್ ಟು ಇಂಡಿಯಾ ನಿಜಾಮ್ ಸಂಸ್ಥಾನವು ಯಾವ ವರ್ಷದಂದು ಭಾರತದ ಗಣರಾಜ್ಯದಲ್ಲಿ ವಿಲೀನಗೊಂಡಿತು ದ ಆನ್ಸರ್ ಈಸ್ ನಿಜಾಮ್ಸ್ ಪ್ರಾವಿನ್ಸ್ ವಾಸ್ ಮರ್ಜ್ ಟು ಇಂಡಿಯಾ ಆನ್ ಸೆಪ್ಟೆಂಬರ್ ಸೆವೆಂಟೀನ್ ನೈನ್ಟೀನ್ ಫೋರ್ಟಿ ಏಟ್ ಕಾಮನ್ ಎರಾ ಸೆಪ್ಟೆಂಬರ್ ಹದಿನೇಳರ ಸಾವಿರದ ಒಂಬೈನೂರ ನಲವತ್ತೆಂಟರಂದು ನಿಜಾಮ್ ಸಂಸ್ಥಾನವು ಭಾರತದ ಗಣರಾಜ್ಯದಲ್ಲಿ ವಿಲೀನವಾಯಿತು ಹಂಪಿ ವಾಸ್ ದ ಕ್ಯಾಪಿಟಲ್ ಸಿಟಿ ಆಫ್ ವಿಚ್ ಡಿನಾಸ್ಟಿ ದ ಆನ್ಸರ್ ಈಸ್ ಹಂಪಿ ವಾಸ್ ದ ಕ್ಯಾಪಿಟಲ್ ಸಿಟಿ ಆಫ್ ವಿಜಯನಗರ ಕಿಂಗ್ ಹಂಪಿಯು ಯಾರ ಒಂದು ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು ವಿಜಯನಗರ ಅರಸರ ಒಂದು ರಾಜಧಾನಿಯಾಗಿತ್ತು ನೆಕ್ಸ್ಟ್ ಕ್ವಶನ್ ನೇಮ್ ಎನಿ ಟು ಪಾಳೆ ಹೂ ರೂಲ್ಡ್ ಆಫ್ಟರ್ ದ ಫಾಲ್ ಆಫ್ ಬಹಮನಿ ಆ್ಯಂಡ್ ವಿಜಯನಗರ ಕಿಂಗ್ಸ್ ಅಂದರೆ ವಿಜಯನಗರ ಮತ್ತು ಬಹಮನಿ ಅರಸು ಮನೆತನದ ಮನೆತನದ ಒಂದು ಪತನದ ನಂತರ ಆಡಳಿತ ನಡೆಸಿದ ಎರಡು ಪಾಳೆ ಪಟ್ಟುಗಳ ಹೆಸರುಗಳನ್ನು ಬರೆಯಿರಿ ಅಂತ ಹೇಳ್ಬಿಟ್ಟು ದ ಆನ್ಸರ್ ಇಸ್ ಟು ಪಾಳೆಗ್ರಾಸ್ ಹೂ ರೂಲ್ಡ್ ಆಫ್ಟರ್ ದ ಫಾಲ್ ಆಫ್ ಬಹಮನಿ ಆ್ಯಂಡ್ ವಿಜಯನಗರ ಕಿಂಗ್ಸ್ ವರ್ ದೋಸ್ ಆಫ್ ಹರಪ್ಪನಹಳ್ಳಿ ಸಂಡೂರ್ ಜರಿಮಲೆ ಆ್ಯಂಡ್ ಸುರಪುರ ಎನಿ ಟು ಆರ್ ಅಕ್ಸೆಪ್ಟಬಲ್ ಯು ಕ್ಯಾನ್ ರೈಟ್ ಎನಿ ಟೂ ಫ್ರಮ್ ದೀಸ್ ಅವರು ಎರಡನ್ನ ಕೇಳಿದರೆ ಇದರೊಳಗಡೆ ಯಾವುದಾದ್ರೂ ಎರಡನ್ನ ಬರೀಬಹುದು ದ ನೆಕ್ಸ್ಟ್ ಕ್ವಶನ್ ಇಸ್ ವಿಚ್ ಟೂ ರಿವರ್ಸ್ ಆರ್ ದ ಮೇಜರ್ ರಿವರ್ಸ್ ಆಫ್ ಕಲಬುರಗಿ ಡಿವಿಜನ್ ಕಲಬುರ್ಗಿ ವಿಭಾಗದ ಎರಡು ಪ್ರಮುಖ ನದಿಗಳು ಯಾವುವು ದ ಆನ್ಸರ್ ಇಸ್ ದ ಮೇಜರ್ ರಿವರ್ಸ್ ಆಫ್ ಕಲಬುರ್ಗಿ ಡಿವಿಜನ್ ಆರ್ ಭೀಮಾ ತುಂಗಭದ್ರಾ ಕೃಷ್ಣ ಮುಲ್ಲಮರಿ ಆಂಡ್ ಬನ್ನೆಟುರ ಎನಿ ಟೂ ಆರ್ ಅಕ್ಸೆಪ್ಟಬಲ್ ನೆಕ್ಸ್ಟ್ ಕ್ವೆಶನ್ ಇಸ್ ರೈಟ್ ದ ನೇಮ್ ಆಫ್ ಒನ್ ಡ್ಯಾಮ್ ಇನ್ ಬೀದರ್ ಡಿಸ್ಟಿಕ್ ಬೀದರ್ ಜಿಲ್ಲೆ ಇರುವ ಒಂದು ಆಣೆಕಟ್ಟಿನ ಹೆಸರನ್ನು ತಿಳಿಸಿ ದ ಆನ್ಸರ್ ಈಸ್ ಒನ್ ಡ್ಯಾಮ್ ಇನ್ ದೀದರ್ ಡಿಸ್ಟಿಕ್ ಈಸ್ ದ ಕಾರಂಜಾ ಡ್ಯಾಮ್ ನೇಮ್ ದ ಡ್ಯಾಮ್ ವಿಚ್ ಪ್ರೊವೈಡ್ಸ್ ಇರಿಗೇಷನ್ ಫೆಸಿಲಿಟಿ ಟು ರಾಯಚೂರು ವಿಜಯನಗರ ಆ್ಯಂಡ್ ಬಳ್ಳಾರಿ ಡಿಸ್ಟಿಕ್ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಗಳಿಗೆ ನೀರಾವರಿಯನ್ನು ಒದಗಿಸುತ್ತಿರುವ ಅಣೆಕಟ್ಟಿನ ಹೆಸರನ್ನು ತಿಳಿಸಿ ದ ಆನ್ಸರ್ ಇಸ್ ದ ತುಂಗಭದ್ರಾ ಡ್ಯಾಮ್ ತುಂಗಭದ್ರಾ ಅಣೆಕಟ್ಟು ಪ್ರೊವೈಡ್ಸ್ ಇರಿಗೇಷನ್ ಫೆಸಿಲಿಟೀಸ್ ಟು ರಾಯಚೂರು ಬಳ್ಳಾರಿ ಆ್ಯಂಡ್ ವಿಜಯನಗರ ಡಿಸ್ಟಿಕ್ಟ್ ದ ನೆಕ್ಸ್ಟ್ ಕ್ವಶನ್ ಇಸ್ ವಿಚ್ ಆರ್ ದ ಮೇಜರ್ ಇಂಡಸ್ಟ್ರೀಸ್ ಇನ್ ದ ಕಲಬುರ್ಗಿ ಡಿಸ್ಟಿಕ್ ದ ಆನ್ಸರ್ ಈಸ್ ಮೇಜರ್ ಇಂಡಸ್ಟ್ರೀಸ್ ಅಂದ್ರೆ ಕಲಬುರಗಿ ವಿಭಾಗದ ಪ್ರಮುಖ ಉದ್ದಿಮೆಗಳನ್ನು ತಿಳಿಸಿದ ಆನ್ಸರ್ ಈಸ್ ಮೇಜರ್ ಇಂಡಸ್ಟ್ರೀಸ್ ಇನ್ ದ ಕಲಬುರ್ಗಿ ಡಿವಿಜನ್ ಇನ್ಕ್ಲೂಡ್ ಐರನ್ ಅಂಡ್ ಸ್ಟೀಲ್ ಇಂಡಸ್ಟ್ರಿ ಶುಗರ್ ಇಂಡಸ್ಟ್ರೀ ಸಿಮೆಂಟ್ ಇಂಡಸ್ಟ್ರೀಸ್ ಅಂಡ್ ಥರ್ಮಲ್ ಪವರ್ ಪ್ಲಾಂಟ್ಸ್ ಸ್ಪೆಷಲಿ ಯಾದಗಿರಿ ಆಂಡ್ ಕಲಬುರ್ಗಿ ಹ್ಯಾವ್ ಹ್ಯೂಜ್ ಸಿಮೆಂಟ್ ಇಂಡಸ್ಟ್ರೀಸ್ ಪ್ರಮುಖ ಉದ್ದಿಮೆಗಳು ಯಾವ್ದಾವುದಪ್ಪ ಅಂತ ಅಂದರೆ ಕಬ್ಬಿಣ ಮತ್ತು ಉಕ್ಕು ಸಕ್ಕರೆ ಸಿಮೆಂಟು ಶಾಖೋತ್ಪನ್ನ ವಿದ್ಯುತ್ ಕೇಂದ್ರ ಇನ್ನು ಮುಂತಾದವುಗಳು ಅದರೊಳಗಡೆಯು ಅದರೊಳಗಡೆ ಯಾದಗಿರಿ ಮತ್ತು ಕಲಬುರ್ಗಿಯಲ್ಲಿ ಬಹಳಷ್ಟು ಬೃಹತ್ ಸಿಮೆಂಟ್ ಇಂಡಸ್ಟ್ರಿಗಳು ಇದೆ ವಿಚ್ ಡಿಸ್ಟಿಕ್ಟ್ ಆಫ್ ಕಲಬುರ್ಗಿ ಡಿವಿಷನ್ ಹ್ಯಾವ್ ಐರನ್ ಓರ್ ಆ್ಯಂಡ್ ಮ್ಯಾಂಗನೀಸ್ ಡಿಪಾಸಿಟ್ಸ್ ಅಂತಂದರೆ ಕಲಬುರಗಿ ವಿಭಾಗದ ಯಾವ ಜಿಲ್ಲೆಗಳಲ್ಲಿ ಬೃಹತ್ ಕಬ್ಬಿಣ ಮತ್ತು ಮ್ಯಾಂಗನೀಸ್ ಅದಿರಿನ ನಿಕ್ಷೇಪಗಳಿವೆ ದ ಆನ್ಸರ್ ಇಸ್ ಬಳ್ಳಾರಿ ಆ್ಯಂಡ್ ವಿಜಯನಗರ ಡಿಸ್ಟಿಕ್ಸ್ ಹ್ಯಾವ್ ಐರನ್ ಓರ್ ಆ್ಯಂಡ್ ಮ್ಯಾಂಗನೀಸ್ ಡಿಪಾಸಿಟ್ಸ್ ಅಂದರೆ ಬಳ್ಳಾರಿ ಮತ್ತು ವಿಜಯನಗರ ಡಿಸ್ಟಿಕ್ ನೇಮ್ ದ ಫೇಮಸ್ ದರ್ಗಾ ಇನ್ ಕಲ್ಬುರ್ಗಿ ಅಂತಂದರೆ ಕಲ್ಬುರ್ಗಿಯಲ್ಲಿರುವ ದರ್ಗಾದ ಹೆಸರೇನು ಆನ್ಸರ್ ದ ಫೇಮಸ್ ದರ್ಗಾ ಇನ್ ಕಲ್ಬುರ್ಗಿ ಇಸ್ ಖ್ವಾಜಾ ಬಂದೇ ನವಾಜ್ ದರ್ಗಾ ಖಾಜಾ ಬಂದೇ ನವಾಜ್ ದರ್ಗಾ ಅನ್ನೋದು ಬಹಳಷ್ಟು ಪ್ರಸಿದ್ಧವಾಗಿರುವ ದರ್ಗಾ ಆಗಿದೆ ಕಲಬುರಗಿಯಲ್ಲಿ ನೇಮ್ ಟೂ ಎಪಿಕ್ ಪೋಯಮ್ಸ್ ರಿಟನ್ ಜ್ಯೂರಿಂಗ್ ಏನ್ಷಿಯಂಟ್ ಟೈಮ್ಸ್ ಇನ್ ಕಲ್ಬುರ್ಗಿ ಡಿ ಡಿಸ್ಟಿಕ್ ಎಪಿಕ್ ಅಂತಂದರೆ ಪ್ರಾಚೀನ ಕಾಲದ ಒಂದು ರಚಿತವಾದ ಎರಡು ಕಾವ್ಯಗಳನ್ನು ಹೆಸರಿಸಿದೆ ಆ್ಯನ್ಸರ್ ಇಸ್ ಟು ಎಪಿಕ್ ಪೋಯಮ್ಸ್ ರಿಟನ್ ಜ್ಯೂರಿಂಗ್ ಏನ್ಷಿಯಂಟ್ ಟೈಮ್ಸ್ ಇನ್ ದ ಕಲಬುರ್ಗಿ ಡಿವಿಷನ್ ಆರ್ ಕವಿರಾಜ ಮಾರ್ಗ ಆ್ಯಂಡ್ ವಿಕ್ರಮಾರ್ಜುನ ವಿಜಯ ರೈಟ್ ಅ ಶಾರ್ಟ್ ನೋಟ್ ಆನ್ ವಚನ ಮೂಮೆಂಟ್ ವಚನ ಚಳುವಳಿಯ ಬಗ್ಗೆ ಒಂದು ಸಂಕ್ಷಿಪ್ತ ಟಿಪ್ಪಣಿಯನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ ದ ಆನ್ಸರ್ ಇಸ್ ದ ವಚನ ಮೂಮೆಂಟ್ ವಾಸ್ ಎ ಲೀಡಿಂಗ್ ಸೋಷಿಯಲ್ ರಿಫಾರ್ಮ್ ಮೂಮೆಂಟ್ ಆಫ್ ದ ಟ್ವೆಲ್ತ್ ಸೆಂಚುರಿ ದಟ್ ಟುಕ್ ಪ್ಲೇಸ್ ಇನ್ ದ ಕಲ್ಯಾಣ ಆಫ್ ಕಲ್ಬುರ್ಗಿ ಡಿವಿಷನ್ ಕರ್ನಾಟಕದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಜರುಗಿದ ಮಹತ್ವ ಒಂದು ಸಮಾಜ ಸುಧಾರಣಾ ಚಳುವಳಿ ಅಂತನೇ ಇದನ್ನು ಹೇಳಬಹುದು ನೆಕ್ಸ್ಟ್ ಮೆನಿ ವಚನಕಾರಸ್ ಲೈಕ್ ಬಸವಣ್ಣ ಅಲ್ಲ ಮಹಾಪ್ರಭು ಅಕ್ಕ ಮಹಾದೇವಿ ಜೇಡರ ದಾಸಿಮಯ್ಯ ಆ್ಯಂಡ್ ಸಿದ್ದರಾಮ ಅಮಾಂಗ್ ಅದರ್ಸ್ ವರ್ ಪಾರ್ಟ್ ಆಫ್ ದಿಸ್ ಮೂಮೆಂಟ್ ಆ್ಯಂಡ್ ಮೆನಿ ಮೆನ್ ಆ್ಯಂಡ್ ವಿಮೆನ್ ರೋಟ್ ವಚನಾಸ್ ಅಷ್ಟೇ ಅಲ್ಲದೆ ಕಲ್ ಈ ಒಂದು ಬಸವಣ್ಣರವರು ಅಲ್ಮ ಅಲ್ಲ ಮಹಾಪ್ರಭುವವರು ಅಕ್ಕ ಮಹಾದೇವಿ ಜೇಡರ ದಾಸಿಮಯ್ಯ ಸಿದ್ದರಾಮ ಮುಂತಾದ ಶಿವಶರಣರು ಇದರೊಳಗಡೆ ಭಾಗಿಯಾಗಿದ್ದರು ಈ ಚಳುವಳಿಯಲ್ಲಿ ಅಷ್ಟೇ ಅಲ್ಲದೆ ಈ ಒಂದು ಸಮಾಜದ ಎಲ್ಲಾ ಸ್ತರದ ಪುರುಷರು ಮತ್ತು ಮಹಿಳೆಯರು ಬಹಳಷ್ಟು ವಚನಗಳನ್ನು ಸಹ ಬ ನೆಕ್ಸ್ಟ್ ಕ್ವಶನ್ ಈಸ್ ನೇಮ್ ಟು ಪೀಪಲ್ ಹೂ ಆರ್ ವೆಲ್ ನೋನ್ ಇನ್ ದ ಫೀಲ್ಡ್ ಆಫ್ ದಾಸ ಸಾಹಿತ್ಯ ದಾಸ ಸಾಹಿತ್ಯದಲ್ಲಿ ಸಾಧನೆ ಮಾಡಿದ ಇಬ್ಬರು ದಾಸ ಶ್ರೇಷ್ಠರ ಒಂದು ಹೆಸರನ್ನು ಬರೆಯಿರಿ ದ ಆನ್ಸರ್ ಇಸ್ ಟು ಪೀಪಲ್ ವೆಲ್ ನೋನ್ ಇನ್ ದ ಫೀಲ್ಡ್ ಆಫ್ ದಾಸ ಸಾಹಿತ್ಯ ಆರ್ ಕನಕದಾಸ ಪುರಂದರ ದಾಸ ಆಂಡ್ ರಾಘವೇಂದ್ರ ತೀರ್ಥ ದ ದಾಸಕೂಟ ವಾಸ್ ಫಾರ್ಮ್ಡ್ ಅಂಡರ್ ದ ಲೀಡರ್ಶಿಪ್ ಆಫ್ ಶ್ರೀ ವ್ಯಾಸರಾಯ ಎನಿ ಟು ಆರ್ ಅಕ್ಸೆಪ್ಟಬಲ್ ಅಂತಂದರೆ ಯಾವುದಾದ್ರೂ ಎರಡು ಇಬ್ಬರ ಒಂದು ಹೆಸರನ್ನು ನಾವು ಬರೀಬಹುದು ದ ನೆಕ್ಸ್ಟ್ ಕ್ವಶನ್ ಈಸ್ ನೇಮ್ ದ ಫೋಕ್ ಡ್ಯಾನ್ಸಸ್ ಆಫ್ ಕಲ್ಬುರ್ಗಿ ಡಿವಿಷನ್ ಅಂತಂದರೆ ಜನಪದ ಕುಣಿತಗಳನ್ನು ಹೆಸರಿಸಿ ವಿಭಾಗದ ಒಂದು ಜನಪದ ಕುಣಿತಗಳು ದ ಆನ್ಸರ್ ಈಸ್ ದ ಫೋಕ್ ಡ್ಯಾನ್ಸಸ್ ಆಫ್ ಕಲ್ಬುರ್ಗಿ ಡಿವಿಷನ್ ಇನ್ಕ್ಲೂಡ್ ನಂದಿ ಕುಣಿತ ಅಲ್ಲವಿ ಕುಣಿತ ಚೌಡಮ್ಮನ ಕುಣಿತ ಲಂಬಾಣಿ ಕುಣಿತ ಕೋಲಾಟ ವೀರಗಾಸೆ ಆ್ಯಂಡ್ ದುರ್ಗಾ ಮುರಗಿ ಎನಿ ಟು ಆರ್ ಅಕ್ಸೆಪ್ಟಬಲ್ ನೆಕ್ಸ್ಟ್ ಕ್ವೆಶನ್ ಇಸ್ ನೇಮ್ ದ ಯೂನಿವರ್ಸಿಟಿ ಇನ್ ರಾಯಚೂರ್ ಆಫ್ ದಿಸ್ ಡಿವಿಷನ್ ರಾಯಚೂರು ಜಿಲ್ಲೆಯಲ್ಲಿರುವಂಥ ವಿಶ್ವವಿದ್ಯಾಲಯ ಯಾವುದು ದ ಆನ್ಸರ್ ಇಸ್ ದ ಯೂನಿವರ್ಸಿಟಿ ಇನ್ ರಾಯಚೂರ್ ಆಫ್ ದಿಸ್ ಡಿವಿಷನ್ ಇಸ್ ಅಗ್ರಿಕಲ್ಚರ್ ಯೂನಿವರ್ಸಿಟಿ ನೇಮ್ ದ ಯೂನಿವರ್ಸಿಟಿ ಇನ್ ಬಳ್ಳಾರಿ ಡಿಸ್ಟಿಕ್ಟ್ ಬಳ್ಳಾರಿ ಡಿಸ್ಟಿಕ್ ನಗರದಲ್ಲಿರುವಂತಹ ವಿಶ್ವವಿದ್ಯಾಲಯ ಯಾವುದು ದ ಯೂನಿವರ್ಸಿಟಿ ಇನ್ ದಳ್ಳಾರಿ ಡಿಸ್ಟಿಕ್ಟ್ ಈಸ್ ಶ್ರೀ ಕೃಷ್ಣ ದೇವರಾಯ ಯೂನಿವರ್ಸಿಟಿ ನೆಕ್ಸ್ಟ್ ಈಸ್ ವೇರ್ ಈಸ್ ಕನ್ನಡ ಯೂನಿವರ್ಸಿಟಿ ಲೊಕೇಟೆಡ್ ಕನ್ನಡ ವಿಶ್ವವಿದ್ಯಾಲಯ ಯಾವ ಒಂದು ಸ್ಥಳದಲ್ಲಿದೆ ದಾನ್ಸರ್ ಈಸ್ ಕನ್ನಡ ಯೂನಿವರ್ಸಿಟಿ ಈಸ್ ಲೊಕೇಟೆಡ್ ಇನ್ ಹಂಪಿ ಆಫ್ ವಿಜಯನಗರ ಡಿಸ್ಟಿಕ್ ವಿಜಯನಗರ ಜಿಲ್ಲೆಯ ಹಂಪಿ ಅನ್ನೋ ಒಂದು ನಗರದಲ್ಲಿ ಕನ್ನಡ ಯೂನಿವರ್ಸಿಟಿ ಇದೆ ದ ನೆಕ್ಸ್ಟ್ ಕ್ವೆಶನ್ ಇಸ್ ಅಪಾರ್ಟ್ ಫ್ರಮ್ ದ ಫ್ರೀಡಮ್ ಸ್ಟ್ರಗಲ್ ಟು ಮೋರ್ ಮೂಮೆಂಟ್ಸ್ ಟುಕ್ ಪ್ಲೇಸ್ ಇನ್ ದ ಕಲಬುರ್ಗಿ ಡಿವಿಜನ್ ನೇಮ್ ದೆಮ್ ಕಲಬುರಗಿ ವಿಭಾಗದಲ್ಲಿ ಸ್ವಾತಂತ್ರ್ಯ ಹೋರಾಟದ ಜೊತೆಯಲ್ಲಿ ಮತ್ತೆರಡು ಚಳವಳಿಗಳು ನಡೆದಿವಾವು ದ ಆನ್ಸರ್ ಇಸ್ ಅಪಾರ್ಟ್ ಫ್ರಮ್ ದ ಫ್ರೀಡಮ್ ಸ್ಟ್ರಗಲ್ ಟು ಅದರ್ ಮೂಮೆಂಟ್ಸ್ ದ ಟುಕ್ ಪ್ಲೇಸ್ ಇನ್ ಕಲಬುರ್ಗಿ ಡಿವಿಜನ್ ವಾರ್ ದ ಲೈಬ್ರರಿ ಮೂಮೆಂಟ್ ಏಮ್ಡ್ ಅಟ್ ಇನ್ಸ್ಟಿಲಿಂಗ್ ನ್ಯಾಷನಲ್ ಸ್ಪಿರಿಟ್ ಆ್ಯಂಡ್ ದ ಓಪನಿಂಗ್ ಆಫ್ ನ್ಯಾಷನಲ್ ಸ್ಕೂಲ್ಸ್ ಟು ಎಜುಕೇಟ್ ಚಿಲ್ಡ್ರನ್ Additionally, moments like Arya Samaj and Vande Mataram also contributed to the national spirit. What is the name of Nizam's private army? Nizamana Khasa Gisena Hesrenu. The answer is Nizam's private army was known as Razakhs. Next question is Name any two national schools established in Kalburgi division to support the freedom struggle. ಅಂದರೆ ಕಲಬುರಗಿ ವಿಭಾಗದಲ್ಲಿ ಸ್ವಾತಂತ್ರ್ಯ ಚಳುವಳಿಯ ಭಾಗವಾಗಿ ಆರಂಭವಾದ ಎರಡು ರಾಷ್ಟ್ರೀಯ ಶಾಲೆಗಳ ಹೆಸರನ್ನು ಬರೆಯಿರಿ ದ ಇಸ್ ಟು ನ್ಯಾಷನಲ್ ಸ್ಕೂಲ್ ಎಸ್ಟಾಬ್ಲಿಷ್ಡ್ ಇನ್ ಕಲಬುರ್ಗಿ ಡಿವಿಷನ್ ಟು ಸಪೋರ್ಟ್ ದ ಫ್ರೀಡಮ್ ಸ್ಟ್ರಗಲ್ ಆರ್ ನೂತನ್ ವಿದ್ಯಾಲಯ ಕಲಬುರ್ಗಿ ಇನ್ ನೈನ್ಟೀನ್ ಸೆವೆನ್ ಉಸ್ಮಾನಿಯಾ ನ್ಯಾಷನಲ್ ಸ್ಕೂಲ್ ಇನ್ ಚಿಂಚೋಲಿ ವಿದ್ಯಾನಂದ ಗುರುಕುಲ ಇನ್ ಕುಕಾನೂರ್ ಇನ್ ನೈನ್ಟೀನ್ ಟ್ವೆಂಟಿ ಟೂ ಹಮ್ದರ್ದ್ ನ್ಯಾಷನಲ್ ಸ್ಕೂಲ್ ಇನ್ ರಾಯಚೂರ್ ಇನ್ ನೈನ್ಟೀನ್ ಟ್ವೆಂಟಿ ಯು ಕ್ಯಾನ್ ರೈಟ್ ಎನಿ ಟೂ ಆಫ್ ದಮ್ ನೀವು ಇದರೊಳಗಡೆ ನಿಜಾಮ್ ಪ್ರಾವಿನ್ಸ್ ಬಿಕಮ್ ಪಾರ್ಟ್ ಆಫ್ ಇಂಡಿಯಾ ಹೈದರಾಬಾದ್ ನಿಜಾಮನ ಸಂಸ್ಥಾನ ಯಾವ ದಿನಾಂಕದ್ದು ಭಾರತದ ಗಣರಾಜ್ಯದಲ್ಲಿ ವಿಲೀನಗೊಂಡಿತು ನಿಜಾಮ್ಸ್ ಪ್ರಾವಿನೆನ್ಸ್ ಬಿಕಮ್ ಪಾರ್ಟ್ ಆಫ್ ಇಂಡಿಯಾ ಆನ್ ಕಾಮನ್ ಎರಾ ಓಕೆ ದ ಲಾಸ್ಟ್ ಕ್ವಶನ್ ನೇಮ್ ದ ಇಂಪಾರ್ಟೆಂಟ್ ಫ್ರೀಡಂ ಫೈಟರ್ ಫ್ರಮ್ ದ ಕಲಬುರ್ಗಿ ಡಿವಿಷನ್ ಕಲಬುರಗಿ ವಿಭಾಗದ ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರನ ಹೆಸರೇನು ದ ಆನ್ಸರ್ ಇಸ್ ದ ಇಂಪಾರ್ಟೆಂಟ್ ಫ್ರೀಡಂ ಫೈಟರ್ ಫ್ರಮ್ ಕಲಬುರ್ಗಿ ಡಿವಿಷನ್ ಈಸ್ ಶ್ರೀ ರಾಮಾನಂದ ತೀರ್ಥ ಶ್ರೀ ಇವರೇ ಒಬ್ಬರ ಹೆಸರನ್ನು ಬರೆದ್ರೂ ಸಹ ನಡೆಯುತ್ತೆ ರಾಮಾನಂದ ತೀರ್ಥ ಅನ್ನೋರ್ದು ಒಬ್ಬರ ಹೆಸರು ಬರೆದ್ರು ನಡೆಯುತ್ತೆ ಬಿಕಾಸ್ ದೆ ಹ್ಯಾವ್ ಆಸ್ ಟು ಓನ್ಲಿ ಒನ್ ಸೊ ಇನ್ನೂ ಹೆಚ್ಚಿನದಾಗಿ ಹೆಚ್ಚು ಅಂಕಗಳಿಗೆ ಪ್ರಶ್ನೆ ಕೇಳಿದರೆ ನೀವು ಅದರ್ ಪ್ರಾಮಿನೆಂಟ್ ಫಿಗರ್ಸ್ ಇನ್ಕ್ಲೂಡ್ ಸರ್ದಾರ್ ಶರಣಗೌಡ ಇನಾಮದಾರ್ ಶಿವಮೂರ್ತಿ ಅಲವಂಡಿ ಶಿರೂರು ವೀರಭದ್ರಪ್ಪ ದೆನ್ ಪ್ರಭುರಾಜ ಪಾಟೀಲ್ ಸಂಗ್ನಾಲ ಆಂಡ್ ಪುಂಡಲಿ ಕಪ್ಪ ಅಂತ ಹೇಳಿಬಿಟ್ಟು ಬರೀಬಹುದು ಆನ್ ಟು ದ ನೆಕ್ಸ್ಟ್ ಸೆಕ್ಷನ್ ಫಿಲ್ ಇನ್ ದ ಬ್ಲಾಂಕ್ಸ್ ವಿತ್ ದ ಸೂಟಬಲ್ ವರ್ಡ್ಸ್ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ದ ಡ್ಯಾಶ್ ಇನ್ ವಿಜಯನಗರ ಡಿಸ್ಟಿಕ್ ವಾಸ್ ದ ಕ್ಯಾಪಿಟಲ್ ಆಫ್ ವಿಜಯನಗರ ಕಿಂಗ್ಸ್ ದ ಹಂಪಿ ಇನ್ ದ ವಿಜಯನಗರ ಡಿಸ್ಟಿಕ್ ವಾಸ್ ದ ಕ್ಯಾಪಿಟಲ್ ಆಫ್ ವಿಜಯನಗರ ಕಿಂಗ್ಸ್ ವಿಜಯನಗರ ಒಂದು ಅರಸರ ರಾಜಧಾನಿ ಯಾವುದಾಗಿತ್ತು ಹಂಪಿ ಡಿಸ್ಟಿಕ್ ಆಫ್ ಕಲಬುರ್ಗಿ ಡಿವಿಷನ್ ಗಾಟ್ ಇಂಡಿಪೆಂಡೆನ್ಸ್ ಇನ್ ದ ಇವರ್ ಇಯರ್ ನೈನ್ಟೀನ್ ಫೋರ್ಟಿ ಏಟ್ ಸಿಇ ಕಲಬುರ್ಗಿ ವಿಭಾಗದ ಜಿಲ್ಲೆಗಳಿಗೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಸ್ವಾತಂತ್ರ್ಯ ದೊರೆಯಿತು ದರ್ ಈಸ್ ಎ ಗೋಲ್ಡ್ ಮೈನ್ ಇನ್ ಹಟ್ಟಿ ಆಫ್ ಕಲಬುರ್ಗಿ ಡಿವಿಷನ್ ಕಲಬುರ್ಗಿ ವಿಭಾಗದ ಹಟ್ಟಿ ಎಂಬಲ್ಲಿ ಚಿನ್ನದ ಗಣಿ ಇದೆ ಬಳ್ಳಾರಿ ಡಿಸ್ಟಿಕ್ ಹ್ಯಾಸ್ ದರೋಜಿ ಬಿಯರ್ ವೈಲ್ಡ್ ಲೈಫ್ ಸೆಂಚುರಿ ಬಳ್ಳಾರಿ ಜಿಲ್ಲೆಯಲ್ಲಿ ದರೋಜಿ ಕರಡಿಧಾಮವಿದೆ ಕರ್ನಾಟಕ ಸೆಂಟ್ರಲ್ ಯೂನಿವರ್ಸಿಟಿ ಈಸ್ ಇನ್ ಕಲಬುರ್ಗಿ ಡಿಸ್ಟಿಕ್ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯ ಕಲಬುರ್ಗಿ ಜಿಲ್ಲೆಯಲ್ಲಿದೆ ದ ನೇಮ್ ಆಫ್ ದ ಯೂನಿವರ್ಸಿಟಿ ಇನ್ ದ ಹಂಪಿ ಆಫ್ ವಿಜಯನಗರ ಡಿಸ್ಟಿಕ್ ಈಸ್ ಕನ್ನಡ ಯೂನಿವರ್ಸಿಟಿ ವಿಜಯನಗರ ಜಿಲ್ಲೆಯ ಹಂಪಿಯಲ್ಲಿರುವ ವಿಶ್ವವಿದ್ಯಾಲಯದ ಹೆಸರು ಕನ್ನಡ ವಿಶ್ವವಿದ್ಯಾಲಯ ಫ್ರೆಂಡ್ಸ್ ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ನನಗೆ ತಿಳಿಸಿ ನಿಮಗೆ ಯಾವ ಒಂದು ತರಗತಿಯ ಯಾವ ವಿಷಯದ ಪ್ರಶ್ನೋತ್ತರಗಳು ಬೇಕು ಅಂತ ಹೇಳಿಬಿಟ್ಟು ಆಮೇಲೆ ನಾನು ಈ ಒಂದು ಇಂಗ್ಲೀಷ್ ಮೀಡಿಯಂನ ಪ್ರಶ್ನೋತ್ತರಗಳನ್ನು ನಾನು ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡೋ ಒಂದು ಸಣ್ಣ ಪ್ರಯತ್ನ ನಿಮಗಿಷ್ಟ ಆದರೆ ಪ್ಲೀಸ್ ನನಗೆ ಹೇಳಿ ನನಗಿದೊಂದು ಪ್ರೋತ್ಸಾಹ ಸಿಕ್ಕಾಗತ್ತೆ ತುಂಬ ತುಂಬ ಧನ್ಯವಾದಗಳು ಫ್ರೆಂಡ್ಸ್